ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ಕು ಕಳೆದ ಟಾಪಿಕ್ ಅಂದರೆ ಇದಕ್ಕೆ ಮುಂಚೆ ಏನು ಟಾಪಿಕ್ ಹಾಕಿದ್ದೆ, ಸೊ ಅದರಲ್ಲಿ 36 ಇಂಚು ಎದೆ ಸುತ್ತಳತೆಯ ಡೀಪ್ ನೆಕ್ ಹಾಗೆ ಡೀಪ್ ಲೆಸ್ ಬಗ್ಗೆ ಎಷ್ಟು ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಕೊಳ್ಬೇಕು ಅಂತ ನಾನು ಹೇಳಿದ್ದೆ. ಸೊ ಅದು ಬಂದು ನಂದೇ ಮೆಷರ್ಮೆಂಟು 36 ಇಂಚು ಎದೆ ಸುತ್ತಳತೆ ಹಾಗೆ 15.5 ಇಂಚು ನನ್ನ ಶೋಲ್ಡರ್. ಸೊ ಅದ್ರ ಬೇಸಿಸ್ ಮೇಲೆ ನಾನಿಲ್ಲಿ ಮಾರ್ಕ್ ಹಾಕಿದ್ದೆ. ಸೊ ಹಾಗೆ ನಾನು ನಿಮ್ಗೆ ಹೇಳಿದ್ದೆ, ಯಾರ್ಯಾರ್ದು 36 ಇಂಚು ಚೆಸ್ಟ್ ಮೆಷರ್ಮೆಂಟ್ ಇದೆ, ನಿಮ್ಮ ಶೋಲ್ಡರ್ ಮೆಷರ್ಮೆಂಟ್ ಎಷ್ಟಿದೆ, ಸೊ ಚೆಕ್ ಮಾಡಿಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಸುಮಾರು ಜನ ಹಾಕಿದ್ದೀರಾ. ಸೊ thank you. Comment ಬಾಕ್ಸ್ನ ಓಪನ್ ಮಾಡಿ ಸುಮಾರು ಜನ ಹಾಕಿದ್ದಾರೆ. ಕೆಲವರು 37 ಇಂಚು 40 ಇಂಚು ಇದ್ರದ್ದೆಲ್ಲದೂ ಹಾಕಿದ್ದಾರೆ. ಪರವಾಗಿಲ್ಲ, ಅದು ಮುಂದೆ ಯೂಸ್ ಆಗುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ನಾನು ಕೇಳಿದ್ದು ಪರ್ಟಿಕ್ಯುಲರ್ 36 ಇಂಚು ಎದೆ ಸುತ್ತಳತೆ. ಸೊ ಹಾಕಿದ್ರು ಸಂತೋಷ, ಖುಷಿ ಆಯಿತು. ನನ್ನ ಮಾತಿಗೆ ಬೆಲೆ ಕೊಟ್ಟು ಹಾಕಿದ್ದೀರಾ. ಬೇರೆ ಬೇರೆ ಮೆಷರ್ಮೆಂಟ್, ಒಬ್ಬರೇ ಬೇರೆ ಬೇರೆ 3-4 ಮೆಷರ್ಮೆಂಟ್ ಅದನ್ನು ಹಾಕಿದ್ದಾರೆ. ಸೊ ಅದು ಅಂದರೆ 36 ಇಂಚು ಚೆಸ್ಟ್ ಮೆಷರ್ಮೆಂಟ್ ಇರುವಾಗ ಬೇರೆ ಬೇರೆ ಶೋಲ್ಡರ್ ಬಂದಿದೆ, ಒಬ್ಬರೇ ಬೇರೆ ಬೇರೆ ಅವ್ರದ್ದು ಶೋಲ್ಡರ್ ಮೆಷರ್ಮೆಂಟ್ ತೆಗೆದು ಹಾಕಿದ್ದಾರೆ. ಖುಷಿ ಆಯಿತು ನನಗೆ ನೋಡಿ, ನನ್ನ ಮಾತಿಗೆ ಇಷ್ಟು ರೆಸ್ಪೆಕ್ಟ್ ಕೊಟ್ಟು ಬೇರೆ ಬೇರೆ ಅವ್ರದ್ದೆಲ್ಲ ಶೋಲ್ಡರ್ ಮೆಷರ್ ಮಾಡಿ ನನ್ಗೆ ಹಾಕಿದ್ದೀರಾ ಅಂತ. ಸೊ ಸಂತೋಷ. ಸೊ ಅದು ಎಷ್ಟು ಹೆಲ್ಪ್ ಆಯಿತು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ಅಂದರೆ ನನಗೆ ಅಷ್ಟು ಹೆಲ್ಪ್ ಆಯಿತು. ಸೊ ನಾನು ಇವಾಗ ಅದನ್ನು ತೋರಿಸ್ತೀನಿ. ಸೊ ನಾನು ಏನು ಮಾಡಿದ್ದೆ, ನನ್ನ ಮೆಷರ್ಮೆಂಟು 36 ಇಂಚು ಎದೆ ಸುತ್ತಳತೆ ಬ್ಲೌಸು, 15.5 ಇಂಚು ಶೋಲ್ಡರ್ ಮೇಲೆ ಡೀಪ್ ನೆಕ್ ಹಾಗೆ ಡೀಪ್ ಲೆಸ್ಗೆ ನಾನು ಹಾಕಿದ್ದೆ. ಸೊ ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ವಿಡಿಯೋ ಯಾರು ನೋಡಿಲ್ಲ, ದಯವಿಟ್ಟು ಈ ಹಿಂದಿನ ವಿಡಿಯೋ, ಈ ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಿ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೋಡ್ಬಿಟ್ಟು ಈ ವಿಡಿಯೋ ನೋಡಿ, ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. 36 ಇಂಚು ಮೆಷರ್ಮೆಂಟು ನಂದು 15.5 ಇಂಚು ಶೋಲ್ಡರ್. ಸೊ ಅದೇ 36 ಇಂಚು ಚೆಸ್ಟ್ ಮೆಷರ್ಮೆಂಟ್ಗೆ 14 ಇಂಚು ಶೋಲ್ಡರ್ ಬಂದಿರೋದು ಇದೆ, 16 ಇಂಚು ಶೋಲ್ಡರ್ ಬಂದಿರೋದು ಇದೆ, 16.5 ಇಂಚು ಶೋಲ್ಡರ್ ಬಂದಿರೋದು ಇದೆ. ಸೊ ಈ ಬೇಸಿಸ್ ಮೇಲೆ ಇವಾಗ ನಾನು ಏನು ಮಾಡ್ತೀನಿ, ನಾನು 15.5 ಇಂಚುದು ಡೀಪ್ ಶೋಲ್ಡರ್, ಡೀಪ್ ಲೆಸ್ ಶೋಲ್ಡರ್ಗೆ ಎಷ್ಟು ಆರ್ಮೋಲ್ ಶೋಲ್ಡರ್ ಇಟ್ಕೊಳ್ಬೇಕು ಅಂತ ತೋರಿಸಿದ್ದೀನಿ. ಈಗ ನನಗೆ ಒಂದು ಕಮೆಂಟ್ ಹಾಕಿದ್ದಾರೆ, ಅದರಲ್ಲಿ ಸುಮಾರಿದೆ. ಅದರಲ್ಲಿ ನಾನು ಆಲ್ರೆಡಿ 15.5 ಇಂಚುದು ತೋರಿಸಿರೋದ್ರಿಂದ 14 ಇಂಚು, 36 ಇಂಚು ಎದೆ ಸುತ್ತಳತೆಯ ಬ್ಲೌಸು 14 ಇಂಚು ಡೀಪ್ ಇದೆ. ಸೊ ಇವಾಗ ನಾವು ಆರ್ಮೋಲ್ ಶೋಲ್ಡರ್ನ ಎಷ್ಟು ಇಟ್ಕೊಳ್ಬೇಕು, ಸೊ ಅದನ್ನ ತೋರಿಸ್ತೀನಿ. ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ಒಂದು ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೊಳ್ತೀನಿ. ಸೊ ಉದ್ದ ಬಂದು ರೆಡಿ 14 ಇಂಚು. ಸೊ 1 ಇಂಚು 1 ಇಂಚ್ಗೆ ಮಾರ್ಕ್ ಹಾಕ್ಬಿಟ್ಟು 15 ಇಂಚ್ಗೆ ನೋಡಿ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ.
ಇದು ಉದ್ದ ಬ್ಲೌಸ್ನ ರೆಡಿ ಉದ್ದ 14 ಪ್ಲಸ್ 1 ಇಂಚು ಸೇರಿಸಿ 15 ಇಂಚಿಗೆ ಉದ್ದ ಹಾಕೊಂಡಿದ್ದೀನಿ. ಸೊ ಇವಾಗ ಉದ್ದ ಆಯಿತು. ಸೊ ಶೋಲ್ಡರ್ ಇಟ್ಕೊಳ್ಬೇಕು. ಪ್ರತಿ ವಿಡಿಯೋದಲ್ಲೂ ನಾನು ಬ್ಲೌಸ್ ಕಟಿಂಗ್ ವಿಡಿಯೋ ಏನು ತೋರಿಸಿದ್ದೀನಿ, ಆ ವಿಡಿಯೋದಲ್ಲಿ ಮೊದಲಿಗೆ ನಾನು ಶೋಲ್ಡರ್ ಮಾರ್ಕ್ ಹಾಕೋಕೆ ಮುಂಚೆ ನಾನು ಹೇಳಿರೋ ಮಾತೆ, ಫಸ್ಟು ನಾವು ಶೋಲ್ಡರ್ ಆರ್ಮೋಲ್ ಇಟ್ಕೊಳ್ಳೋಕೆ ಮುಂಚೆ ನಮ್ಮ ಬ್ಯಾಕಲ್ಲಿ ಡೀಪ್ ಎಷ್ಟು ಇಟ್ಕೊಳ್ಬೇಕು ಅಂತ ಹೇಳಿನೇ ನಾನು ಎಕ್ಸ್ಪ್ಲೈನ್ ಮಾಡಿರೋದು. ಸೊ ಸಾಮಾನ್ಯ ಡೀಪ್ ನೆಕ್ ಎಲ್ಲರೂ ಕೇಳೋದು. ಸೊ ಹಾಗಾಗಿ 10 ಇಂಚು ಡೀಪ್ ನೆಕ್ ಮಾರ್ಕೆ ಹಾಕ್ತಾ ಇದ್ದೀನಿ ನೋಡಿ, ರೆಡಿ 10 ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚು. ಇದು ಬಂದು ಬ್ಯಾಕಲ್ಲಿ ಡೀಪು. ಸೊ 10 ಇಂಚು ರೆಡಿ ಡೀಪ್. ಸೊ ಇವಾಗ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, 36 ಇಂಚು ಎದೆ ಸುತ್ತಳತೆಯ ಬ್ಲೌಸೆ, ಆದರೆ ಶೋಲ್ಡರ್ ಬಂದು 14 ಇಂಚು. ಸೊ ಇವಾಗ ನಾನು ಏನು ಮಾಡ್ತೀನಿ, ನಂದು 15.5 ಇಂಚಿತ್ತು, ನಾನು 1.75 ಇಂಚು ನೆಕ್ಕಗಲ, 4.75 ಇಂಚು ಟೋಟಲ್ ಶೋಲ್ಡರ್ ಇಟ್ಟಿದ್ದೆ. ಯಾವಾಗ ಈ ರೀತಿ ಡೀಪ್ ನೆಕ್ ಇದ್ದಾಗ ಡೀಪ್ ಲೆಸ್ಗೆ ಜಾಸ್ತಿ ಬಂದಿದೆ, ನಂದು ಏನು ಶೋಲ್ಡರ್ ಇದೆ ಅಷ್ಟು ಶೋಲ್ಡರ್ ಇಟ್ಟಿದ್ದೀನಿ. ಲಾಸ್ಟ್ ವಿಡಿಯೋ ನೋಡಿ, ಯಾರು ನೋಡಿಲ್ಲ ದಯವಿಟ್ಟು ನೋಡಿ, ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ಅದೇ 36 ಇಂಚು ಚೆಸ್ಟ್ ಮೆಷರ್ಮೆಂಟು ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, 36 ಇಂಚು ಚೆಸ್ಟ್ ಮೆಷರ್ಮೆಂಟ್ಗೆ ತೋರಿಸ್ತಾ ಇರೋದು. ಬಟ್ ಇವಾಗ ನನಗೆ ಏನು ಕಮೆಂಟ್ ಬಂದಿದೆ, ಅವ್ರದ್ದಿರೋದು 14 ಇಂಚು. ಸೊ 14 ಇಂಚ್ ಅಂದರೆ ಶೋಲ್ಡರ್ ಕಡಿಮೆ, 15.5 ಇಂಚು ನಂದಿದ್ದಿದ್ದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದು. ಈಗ ಇವ್ರದ್ದು 14 ಇಂಚು, 1.5 ಇಂಚು ಶೋಲ್ಡರ್ ಕಡಿಮೆ ಇದೆ. ಅಂದರೆ ಈ ಬೆನ್ನ ಅಗಲ ಏನಿದೆ ಕಡಿಮೆ ಇದೆ ಅವ್ರಿಗೆ. 36 ಇಂಚು ಚೆಸ್ಟ್ ಮೆಷರ್ಮೆಂಟೇ, ಆದರೆ ಈ ಬೆನ್ನಿನ ಅಗಲ ಬಂದು ನನಗಿನ್ನ 1.5 ಇಂಚು ಕಡಿಮೆ ಇದೆ. ಅಂದರೆ ಇವ್ರದ್ದು ನಾರ್ಮಲ್ ಆಗಿ ಹೇಳಬೇಕಂದ್ರೆ 14 ಇಂಚು ಶೋಲ್ಡರ್. ಸೊ 14 ಇಂಚು ಶೋಲ್ಡರ್ ಇದ್ದಾಗ ಇವ್ರಿಗೆ ನಾವು ಇಷ್ಟು ಡೀಪ್ ನೆಕ್ ಇದ್ದಾಗ ನಾವು ಎಷ್ಟು ಇಟ್ಕೊಳ್ಬೇಕು. ಸೊ ನೋಡಿ, 1.75 ಇಂಚೆ ನಾನು ಇಲ್ಲಿ ನೆಕ್ ಅಗಲ ಇಡ್ತೀನಿ. ನಂದೇನಿತ್ತು ಶೋಲ್ಡರ್, ಸೊ ಅಷ್ಟೇ 1.75 ಇಂಚು, ಸಾರಿ ನೆಕ್ ಅಗಲ ನಾನು ಎಷ್ಟು ಇಟ್ಕೊಂಡಿದ್ದೆ, 1.5 1.75 ಎರಡು ಇಟ್ಕೊಳ್ಬೋದು. 1.75 ನಾನು ನೆಕ್ ಅಗಲ ಇಡ್ತೀನಿ. ಇವ್ರದ್ದು ಶೋಲ್ಡರ್ ಕಡಿಮೆ ಇದೆ, ಆದ್ರೂ 1.75ಗೆ ನೆಕ್ ಅಗಲ ಇಡ್ತೀನಿ. ಸೊ ಅದಾದ್ಮೇಲೆ ಇಲ್ಲಿಂದ ನಮಗೆ ಶೋಲ್ಡರ್ ಇಲ್ಲಿ ಏನ್ ಬರುತ್ತೆ, ಈ ನೆಕ್ ಅಗಲ ಆದ್ಮೇಲೆ ಇಲ್ಲಿ ಏನ್ ಶೋಲ್ಡರ್ ಬರುತ್ತೆ, ಸೊ ಈ ಶೋಲ್ಡರ್ ಎಷ್ಟು ಇಡ್ತೀನಿ, 2.5 ಇಂಚ್ ಇಡ್ತೀನಿ. ಸೊ ಟೋಟಲ್ ಎಷ್ಟಾಗುತ್ತೆ ಇವಾಗ ನಮಗೆ, 4.5 ಆಗುತ್ತೆ. ಅಂದ್ರೆ ನಂದು 15.5 ಇಂಚು ಶೋಲ್ಡರ್ ಇತ್ತು. ಸೊ 4.75 ಇಂಚ್ ಇಟ್ಟಿದ್ದೆ. ನನ್ಗೆ ಇನ್ನೂ ಒಂದು 1/4 ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರು ನಡೀತಿತ್ತು. ನನಗೆ ಫಿಟ್ಟಾಗಿ ಕೂರ್ಬೇಕು ಬ್ಲೌಸು, ಎಲ್ಲೂ ಡ್ರಾಪ್ ಆಗಬಾರ್ದು. ಸೊ ಆ ಕಾರಣಕ್ಕೆ ನಾನೇನು ಮಾಡಿದೆ, ಶೋಲ್ಡರ್ ಕಡಿಮೆ ಇಟ್ಕೊಂಡೆ. ಸೊ ಇವ್ರದ್ದು ರೆಡಿನೇ ಶೋಲ್ಡರ್ ಕಡಿಮೆ ಇದೆ, 14 ಇಂಚು ಶೋಲ್ಡರ್ ಇದೆ. ಸೊ ಆ ಥರ ಇದ್ದಾಗ ಇಷ್ಟು ಡೀಪ್ ನೆಕ್ ಇಟ್ಟಾಗ 4.5 ಇಂಚು ಶೋಲ್ಡರ್ ಇಟ್ಕೊಳ್ಳಿ. ಸೊ ಇದೇ ನೆಕ್ ಅಗಲ 1.75 ಇಟ್ಟಿದ್ದೀನಿ. ಅಂದ್ರೆ 36 ಇಂಚು ಎದೆ ಸುತ್ತಳತೆಯ ಬ್ಲೌಸೇ, ಶೋಲ್ಡರ್ ಕಡಿಮೆ ಇರೋದ್ರಿಂದ ಸೊ ಇಲ್ಲಿ ನಾನು ಇನ್ನೂ ಕಡಿಮೆ ಮಾಡಿದ್ದೀನಿ. ನಂದು ಶೋಲ್ಡರ್ 15.5 ಇಂಚಿತ್ತು, ನಾನು 4.75 ಇಟ್ಟಿದ್ದೆ. ಸೊ ಇಲ್ಲಿ ಬಂದು ನಾನು 4.5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ವ್ಯತ್ಯಾಸ ಇದರಲ್ಲಿ ನಿಮ್ಗೆ ಏನು ಅರ್ಥ ಆಯಿತು ಹೇಳಿ. ನೀವು ಲಾಸ್ಟ್ ವಿಡಿಯೋ ನೋಡಿ, ಈ ವಿಡಿಯೋನು ನೋಡಿ ಗೊತ್ತಾಗುತ್ತೆ. ಯಾವುದೇ ಡೀಪ್ ಲೆಸ್ ಆಗಲಿ, ಡೀಪ್ ಬ್ಲೌಸ್ ಇರುವಂಥ ಡೀಪ್ ನೆಕ್ ಇರುವಂಥ ಬ್ಲೌಸ್ ಆಗಲಿ, ಫಸ್ಟು ನಮಗೆ ಬೇಕಾಗಿರೋದು ಅವ್ರದ್ದು ಶೋಲ್ಡರ್, ಎಕ್ಸಾಕ್ಟ್ ಶೋಲ್ಡರ್ ಅವ್ರದ್ದು ರೆಡಿ ಎಷ್ಟಿದೆ. ಸೊ ಅದ್ರ ಮೇಲೆ ನಾವು ಇಲ್ಲಿ ನಾವೇನು ಶೋಲ್ಡರ್ನ ಇಟ್ಕೊಳ್ತೀವಿ. ಸೊ ಮುಂದಿನ ಇದು ನೋಡ್ತಾ ಇರಿ, ಇನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ನಾನು ಇಲ್ಲೊಂದು ಬ್ಯಾಕ್ ಪಾರ್ಟ್ ಏನಿದೆ ಅದು ಡ್ರಾ ಮಾಡ್ಬಿಡ್ತೀನಿ. ಇಲ್ಲಿ 4.5 ಇಟ್ಟಿದ್ದೀನಿ. ಸೊ ಇಲ್ಲಿ ನಾನೇನು ಮಾಡ್ತೀನಿ, 5.25 ಇಡ್ತೀನಿ. ಎದೆಯ ಸುತ್ತಳತೆ 1/4 ಭಾಗ ಅಂದ್ರೆ 36 ಇಂಚು ಅಂತ ಅಂದ್ರೆ 9 ಇಂಚು ಎದೆಯ ಸುತ್ತಳತೆ 1/4 ಭಾಗ. ಸೊ ಇದು ಫಿಟ್ಟಿಂಗ್ ಮೆಷರ್ಮೆಂಟ್. ಸೊ ಇಲ್ಲೊಂದು ಆರ್ಮ್ಹೋಲ್ ಲೈನ್ ಡ್ರಾ ಮಾಡೋಣ. ಸೊಂಟದ ಸುತ್ತಳತೆ ಅವ್ರೇನು ಕಳಿಸಿಲ್ಲ. ನಾರ್ಮಲ್ 36 ಇಂಚ್ ಅಂದ್ರೆ ನಂದು 33 ಇಂಚ್ ಬಂದಿತ್ತು. ಸೊ ಅವ್ರದ್ದು ನಾನೊಂದು 32 ಇಂಚಿಗೆ ನಾನು ಹಾಕ್ತೀನಿ. 32 ಇಂಚನ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಬರುತ್ತೆ. ಸೊ 1 ಇಂಚು ಸೇರಿಸಿ 9 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು. ಸೊ ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಸೊ ಈ ಲೈನ್ಗಳನ್ನ ಸೇರಿಸ್ಕೊಂಡ್ಬಿಡೋಣ. ಸೊ 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡ್ವಿ, ಏನಕ್ಕಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. 8 ಇಂಚು ಸೊಂಟದ ಸುತ್ತಳತೆ 32 ಇಂಚ್ ಅಂತ ಲೆಕ್ಕ ಹಾಕಿದ್ರೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಇಂಚ್ ಬರುತ್ತೆ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಏನಕ್ಕಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ಗೋಸ್ಕರ. ಸೊ ಟೇಪ್ನ ಈ ರೀತಿ ಇಟ್ಕೊಂಡು ನೋಡಿ, ಈ ಲೈನಿಗೆ ಮೆಷರ್ ಮಾಡ್ಕೊಳ್ಳಿ. ಸೊ ಇದನ್ನ ಈ ರೀತಿ ಮಡ್ಚ್ಕೊಳ್ಳಿ ಟೇಪ್ನ. ಸೊ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಬ್ಯಾಕ್ ಡಾಟ್ ಎಲ್ಲಿ ಮಾರ್ಕ್ ಹಾಕೊಳ್ಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ನಾನೊಂದು 3 ಇಂಚ್ ಇಡ್ತೀನಿ ಬ್ರಾಡು. ಸೊ ಇಲ್ಲೊಂದು ಬಾಕ್ಸ್ ಹಾಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕೊಳ್ಬೋದು. ಸೊ ಇಲ್ಲೊಂದು ನಂದು ರೌಂಡ್ ಶೇಪ್ ಕೊಡ್ತೀನಿ. ಸೊ ಬ್ಯಾಕ್ ಅಲ್ಲಿ ಡಾಟು. ಸೊ ಏನ್ ನಾವು ಬ್ಯಾಕ್ ಅಲ್ಲಿ ಡೀಪ್ ಇಟ್ಟಿದೀವಿ, ಇಲ್ಲಿ ನನಗೆ 1 ಇಂಚ್ ಅಷ್ಟು ಡಿಫರೆನ್ಸ್ ಬರಬೇಕು ಇದಕ್ಕೂ ಇದಕ್ಕೂ. ಸೊ ಆ ತರ ನಾನು ಬ್ಯಾಕ್ ಅಲ್ಲಿ ಡೀಪ್ ನ ಲೆಂತ್ ತಗೊಂಡಿದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಬ್ಯಾಕ್ ಡಾಟ್ ಮಾರ್ಕ್. ಇವಾಗ ನೋಡಿ, 36 ಇಂಚು ಎದೆ ಸುತ್ತಳತೆ ಚೆಸ್ಟ್ ಮೆಷರ್ಮೆಂಟೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದು 4.75 ಇಂಚು, ಬಟ್ ಇಲ್ಲೂ 36 ಇಂಚು ಚೆಸ್ಟ್ ಮೆಷರ್ಮೆಂಟೆ, ನಾನಿಲ್ಲಿ ಹಾಕಿರೋದು 4.5 ಇಂಚು. ಕಾಲು ಇಂಚು ನಾನು ಕಡಿಮೆ ಮಾಡಿದ್ದೀನಿ. ಏನಕ್ಕೆ ಅಂತ ಅಂದ್ರೆ ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ, ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ. ಏನಕ್ಕೆ ಅಂದ್ರೆ ಅವ್ರದ್ದು ಶೋಲ್ಡರ್ ಇವಾಗ ನಂದು ಏನ್ ಮೆಷರ್ಮೆಂಟ್ ಇತ್ತು 15.5 ಇಂಚು ಶೋಲ್ಡರ್ ಇತ್ತು, ಅವ್ರದ್ದು 14 ಇಂಚು ಶೋಲ್ಡರ್ ಇದೆ. ಅಂದ್ರೆ ಈ ಬೆನ್ನ ಅಗಲ ಏನಿದೆ ಇದು ಕಡಿಮೆ ಇದೆ, ಈ ಬೆನ್ನ ಅಗಲ. ಸೊ ಇದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾವು ಡೀಪ್ ನೆಕ್ ಹಾಗೆ ಡೀಪ್ ಲೆಸ್ ಬ್ಲೌಸ್ಗೆ ನಾವು ಏನು ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಕೊಳ್ಳೋವಾಗ ಇದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಸೊ ಹಂಗಾಗಿ ಕೆಲವ್ರು ಕೇಳಿದ್ರಿ ಲಾಸ್ಟ್ ಟೈಮ್ ನನಗೆ, ಲಾಸ್ಟ್ ಎಪಿಸೋಡ್ ನಾನು ಹಾಕಿದಾಗ ಕಮೆಂಟ್ ಬಾಕ್ಸಲ್ಲಿ ಕ್ಯಾಲ್ಕುಲೇಷನ್ ಹೇಳಿ, ಮತ್ತೆ ಹಾಗೆ ಅಥವಾ ಇದಕ್ಕೆ ಫಾರ್ಮುಲಾ ಇದ್ರೆ ಹೇಳಿ. ಫಾರ್ಮುಲಾ ಇವಾಗ ನಾನು ಯಾವ್ದಾದ್ರು ಒಂದು ಫಾರ್ಮುಲಾ ಹೇಳ್ತೀನಿ ನಿಮಗೆ. ಸೊ ಒಂದೇ ಫಾರ್ಮುಲಾ ಇರೋದು ಡೀಪ್ ನೆಕ್ ಬ್ಲೌಸ್ಗೆ, ಡೀಪ್ಲೆಸ್ ಬ್ಲೌಸ್ಗೆ ಬೇರೆ ಬೇರೆ ಫಾರ್ಮುಲಾ ಅಂತ ಯಾವುದೂ ಇಲ್ಲ. ಯಾವ್ದಾದ್ರು ಒಂದು ಫಾರ್ಮುಲಾ ಹೇಳ್ಬೋದು. ಸೊ ಆ ಫಾರ್ಮುಲಾ ಹೇಳಿದಾಗ ಡೀಪ್ ನೆಕ್ ಇದ್ದಾಗ್ಲೂ ಅದೇ ಫಾರ್ಮುಲಾ ಯೂಸ್ ಮಾಡಬೇಕು, ಡೀಪ್ ಇಲ್ದಿರ ಇಷ್ಟು ಮಾತ್ರ ಕಡಿಮೆ ಮಾತ್ರ ಡೀಪ್ ಇಟ್ಕೊಳ್ತೀವಿ ಅಂದ್ರೂ ಅದೇ ಫಾರ್ಮುಲಾ ಯೂಸ್ ಮಾಡಬೇಕು. ಸೊ ಆ ಫಾರ್ಮುಲಾ ಯೂಸ್ ಮಾಡಿದಾಗ ಎರಡಕ್ಕೂ ಒಂದೇ ಶೋಲ್ಡರ್ ಒಂದೇ ಆರ್ಮ್ಹೋಲ್ ಇಟ್ರೆ ಖಂಡಿತ ಬ್ಲೌಸ್ ಸರಿ ಬರಲ್ಲ. ಸೊ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಏನಕ್ಕಂದ್ರೆ ನಾವು ಹುಟ್ಟುತ್ತಾನೆ ಕಲ್ತ್ಕೊಂಡು ಬಂದಿರೋರಲ್ಲ, ನಾವು ಒಂದು ಏಜಿಗೆ ಬಂದು ಈ ಫೀಲ್ಡಿಗೆ ಬರಬೇಕು ಅಂದಾಗ ಇನ್ನೊಬ್ಬರ ಹತ್ರ ಕಲ್ತು ಅವ್ರ ಹತ್ರ ಹೇಳಿಸ್ಕೊಂಡು ನಾವು ಓನಾಗಿ ಶುರು ಮಾಡಿದಾಗ ನಾವುಗಳು ತಪ್ಪು ಮಾಡಿದೀವಿ. ತಪ್ಪು ಮಾಡ್ದಿರಾ ನಾವೇನು ಟೈಲರ್ಗಳಾಗಿಲ್ಲ, ತಪ್ಪು ಮಾಡಿನೇ ಟೈಲರ್ ಆಗಿರೋದು. ಒಂದು 3-4 ಬ್ಲೌಸ್ ಹಾಳು ಮಾಡಿದೀವಿ. ಸೊ ಹಾಳು ಮಾಡಿದಾಗ ಆಮೇಲೆ ನಾವೇನು ಸ್ಟಿಚ್ ಮಾಡ್ತಾ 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 ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಎಲ್ಲ ಮೆಷರ್ಮೆಂಟ್ ಬ್ಲೌಸ್ನು ನಾವು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದೀವಿ. ಸೊ ಅದರಲ್ಲಿ ನಾವೇನು ಕಲಿತೀವಿ, ಯಾಕಂದರೆ ನಮಗೂ ಕಂಪ್ಲೇಂಟ್ಸ್ ಬಂದಿರುತ್ತೆ ಸ್ಟಾರ್ಟಿಂಗು, ಇವಾಗ ಬರಲ್ಲ, ಮೊದ್ಲಿಗೆ ಬಂದಿರುತ್ತೆ. ಸೊ ಬಂದಾಗ ನಾವೇನು ಆ ತಪ್ಪುಗಳನ್ನ ತಿದ್ಕೊಂಡು ನಾವು ನಮ್ಮ ಬ್ಲೌಸ್ಗಳನ್ನ ರೆಡಿ ಮಾಡ್ಕೊಂಡಿದೀವಿ ಮುಂದಕ್ಕೆ. ಸೊ ಆ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಸೊ ಹಂಗಾಗಿ ಹೇಳೋದು ನೋಡಿ, ಇಲ್ಲೂ ನಂದು 36 ಇಂಚು ಚೆಸ್ಟ್ ಮೆಷರ್ಮೆಂಟೆ, ಬಟ್ ಶೋಲ್ಡರ್ ದೊಡ್ಡದಿದೆ. ಸೊ ಹಂಗಾಗಿ ಇಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಆಯಿತು. ಏನ್ ಬೇರೆಯವ್ರು ಕಮೆಂಟ್ ಹಾಕಿದ್ರು ಅವ್ರದ್ದು ಶೋಲ್ಡರ್ 14 ಇಂಚು. ಸೊ ಹಂಗಾಗಿ ಇಲ್ಲೊಂದು ಸ್ವಲ್ಪ ಶೋಲ್ಡರ್ ಕಡಿಮೆ ಆಯ್ತು. ಸೊ ಇನ್ನೂ ಒಬ್ರು ಹಾಕಿದ್ದಾರೆ, ಅವ್ರದ್ದು 16 ಇಂಚು ಶೋಲ್ಡರ್. ಸೊ ಅವಾಗ ಇದೇನಿದೆ 4.75ರಿಂದ 5 ಇಂಚ್ಗೆ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದು ಒಂದು ಐಡಿಯಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಇದನ್ನೆಲ್ಲ ಕಲಿಬೇಕು. ಕೆಲವರು ಹೆದರ್ಕೊಳ್ತೀರಾ, ಬ್ಲೌಸ್ ಹಾಳಾದ್ರೆ ಏನ್ ಮಾಡೋದು, ಬೇರೆಯವ್ರು ದುಸ್ಕೊಂಡು ಸ್ಟಿಚ್ ಮಾಡಿದಾಗ ಹಾಳಾದ್ರೆ ಅವ್ರು ಬೈತಾರೆ ಏನ್ ಮಾಡೋದು. ಸೊ ಪ್ರತಿಯೊಂದು ಫೀಲ್ಡಲ್ಲೂ ಟ್ರೈನಿಂಗ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಂದು ಫೀಲ್ಡಲ್ಲೂ, ಟೈಲರಿಂಗ್ ಫೀಲ್ಡಲ್ಲಿ ಅಂತ ಅಲ್ಲ, ನೀವು ಏನೇ ಕೆಲಸ ಮಾಡಿ. ಓಕೆ, ಒಂದು ಉದಾಹರಣೆ ಕೊಡ್ಬೇಕಂದ್ರೆ ನೀವು ಒಂದು ಎಂಜಿನಿಯರಿಂಗ್ ಓದಿರ್ತೀರಾ, BE ಮಾಡಿರ್ತೀರಾ. ಸೊ ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಡೈರೆಕ್ಟ್ ನಿಮ್ಮನ್ನ ಕರ್ಕೊಂಡೋಗಿ ಸೀಟ್ ಮೇಲೆ ಕೂರ್ಸಲ್ಲ, ಅಥವಾ ನಿಮ್ ಕೈ ತುಂಬಾ ಸಂಬಳ ಕೊಡಲ್ಲ. 1 ವರ್ಷ 2 ವರ್ಷ ಅಂತ ಒಂದು ಟ್ರೈನಿಂಗ್ ಪೀರಿಯಡ್ ಸ್ಟಾರ್ಟಿಂಗ್ ಇದ್ದೇ ಇರುತ್ತೆ. ಆ ಟ್ರೈನಿಂಗ್ ಪೀರಿಯಡ್ ಆದ್ಮೇಲೆನೆ ನಿಮ್ಗೆ ಪೂರ್ತಿ ಪ್ರಮಾಣದ ಜವಾಬ್ದಾರಿ ಕೊಡೋದು. ಸೊ ಹಂಗೆ ನಮ್ ಫೀಲ್ಡಲ್ಲೂ ಈ ತರ ಟ್ರೈನಿಂಗ್ ಅಂದ್ರೆ ಏನ್ ನಾವು ಕಲಿತಿರ್ತೀವಿ, ಫಸ್ಟ್ ನಮ್ಮ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ನಮ್ಮ ಫ್ಯಾಮಿಲಿ ಮೇಲೆ ಏನಿದ್ದಾರೆ ಅವ್ರ ಮೇಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಆಮೇಲೆ ಹೊರಗಡೆ ಅವ್ರದ್ದು ತಗೊಳ್ಬೇಕು. ನಮ್ಮ ಫ್ಯಾಮಿಲಿಯವರು ಏನ್ ಮಾಡ್ತಾರೆ, ನಾವು ಏ ನಮ್ದಲ್ವಾ ಅಡ್ಜಸ್ಟ್ ಆಗುತ್ತೆ ಬಿಡು ಅನ್ನೋದೊಂದು ಕೇರ್ಲೆಸ್ ಇರುತ್ತೆ. ಸೊ ಅವಾಗ್ಲೂ ನಾವ್ ಅಷ್ಟು ಕಲಿಯಲ್ಲ. ಯಾವಾಗ ಹೊರಗಡೆಯವರು ದುಡ್ಡು ಕೊಟ್ಟು ನಮ್ಮ ಹತ್ರ ಬ್ಲೌಸ್ ಸ್ಟಿಚ್ ಮಾಡ್ತಾರೆ, ಸೊ ಆವಾಗ ಅವ್ರು ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ನಿಮ್ಮ ಹತ್ರ ಅವ್ರು ದುಡ್ಡು ಕೊಟ್ಟು ಸ್ಟಿಚ್ ಮಾಡಿಸ್ತಾರೆ, ನೀವು ಕರೆಕ್ಟಾಗಿ ಬ್ಲೌಸ್ ಫಿಟ್ ಆಗಿಲ್ಲ ಅಂದ್ರೆ 100% ಅವ್ರು ರಿಟರ್ನ್ ತರ್ತಾರೆ. ರಿಟರ್ನ್ ತಂದಾಗ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾರೆ. ಸೊ ಆವಾಗ ನೀವು ಆ ಪ್ರಾಬ್ಲಮ್ನ ಬಿಚ್ಚಿ ರೆಡಿ ಮಾಡ್ತೀರಾ. ಸೊ ಆವಾಗ 100% ನಿಮ್ ತಲೆಗೆ ಹೋಗಿರುತ್ತೆ ನೀವು ಏನು ಪ್ರಾಬ್ಲಮ್ ಮಾಡಿದೀರಾ, ಸೊ ಏನ್ ಪ್ರಾಬ್ಲಮ್ ಆಗಿದೆ. ಸೊ ನೋಡಿ, ಇವಾಗ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸುಮಾರು ನಮ್ಮಂತರ ವಿಡಿಯೋಗಳು ಸಿಗುತ್ತೆ. ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ನಿಮ್ಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ. ನಾವು ಕಲ್ತಿರೋ ಟೈಮಲ್ಲಿ ಯಾವ ಸ್ಕ್ರೀನ್ ಟಚ್ಚೇ ಇರ್ಲಿಲ್ಲ. ಏನು ನಮ್ಮ ಮೇಡಮ್ ಹೇಳ್ಕೊಡ್ತಾರೆ, ಸೊ ಅದ್ರ ಮೇಲೆ ನಾವು ಹೊಲ್ದಿರೋ ಬ್ಲೌಸ್ನೇ ರಾಂಗ್ ಮಾಡಿ ಅದನ್ನ ಮತ್ತೆ ರೆಡಿ ಮಾಡಿಕೊಂಡು ಕಷ್ಟಪಟ್ಟು ಕಲ್ತಿದ್ದೀವಿ, ನೀಟಾಗಿ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ನೀವೇನು ಮಾಡ್ತಿದ್ದೀರಾ ಇವಾಗ? ಯೂಟ್ಯೂಬ್ ಓಪನ್ ಮಾಡ್ತೀರಾ, ಯಾರಾದರೂ ಒಂದು ಸಜೆಷನ್ ಕೊಟ್ಟಿರ್ತಾರೆ, ಸೊ ಅದನ್ನ ಮಾಡ್ತೀರಾ, ಅದನ್ನ ಮರ್ತು ಬಿಡ್ತೀರಾ, ನೆಕ್ಸ್ಟ್ ಬ್ಲೌಸ್ಗೆ ಅಪ್ಲೈ ಮಾಡ್ಕೊಳ್ಳಲ್ಲ. ಮತ್ತೆ ಹೆಂಗೆ ಅಂದರೆ ಕೆಲವ್ರು ಕಮೆಂಟ್ ಹಾಕಿರ್ತೀರಾ, ನೀವೇನು ಕಮೆಂಟ್ ಹಾಕಿರ್ತೀರಾ, ಸೊ ಅದ್ರ ಬಗ್ಗೆ ಟಾಪಿಕ್ಕೇ ಅಲ್ಲಿ ಮಾಡಿರ್ತೀನಿ, ಮತ್ತೆ ಬಂದು ಅದ್ರ ಬಗ್ಗೆನೇ ಕ್ವೆಶನ್ ಕೇಳಿರ್ತೀರಾ. ಸೊ ನಾನು ಇವ್ರು ವಿಡಿಯೋ ನೋಡ್ಬಿಟ್ಟು ಏನು ಅರ್ಥ ಮಾಡ್ಕೊಂಡ್ರು ಅಂತ ಕೂತ್ಕೊಂಡು ಯೋಚನೆ ಮಾಡ್ತೀನಿ. ಸೊ ಹಾಗೆ ನಾನು ಹಾಗಾಗಿ ಆದಷ್ಟು ನಿಮಗೆ ಪ್ರಯತ್ನ ಪಡ್ತಾ ಇದ್ದೀನಿ ತಲೆಗೆ ಹೋಗ್ಸೋಕ್ಕೆ. ಸೊ ಇವತ್ತಿನ ಟಾಪಿಕ್ ಏನು ಹೇಳಿ, 36 ಇಂಚು ಚೆಸ್ಟ್ ಮೆಷರ್ಮೆಂಟೇ, ಬೇರೆ ಬೇರೆ ಶೋಲ್ಡರ್ ಇರುತ್ತೆ. ಸೊ ಹಾಗಾಗಿ ಶೋಲ್ಡರ್ ಮೇಲೂ ಡಿಪೆಂಡ್ ಆಗುತ್ತೆ ನಾವು ಇಲ್ಲಿ ಎಷ್ಟು ಇಟ್ಕೊಳ್ಬೇಕಂತ. ಈಗ 15.5 ಇಂಚು ಶೋಲ್ಡರ್ ಇತ್ತು, ನಾನು ಇಲ್ಲಿ 4.75 ಇಂಚು ಇಟ್ಕೊಂಡೆ. ಸೊ ಇವತ್ತು ನಾನು ಡ್ರಾ ಮಾಡಿರೋದು 14 ಇಂಚು ಶೋಲ್ಡರ್ ಇತ್ತು. ಸೊ ಇಲ್ಲಿ ನಾನು 4.5 ಮಾಡ್ಕೊಂಡೆ, ನೆಕ್ ಅಗಲ ಅಷ್ಟೇ ಇದೆ. ಸೊ ಇದು ಇವತ್ತಿನ ಟಾಪಿಕ್ ನಿಮಗೆ ಅರ್ಥ ಮಾಡ್ಸೋಕ್ಕೆ ನಾನು ಮಾಡಿರುವಂಥ ಪ್ರಯತ್ನ. ಅಂದರೆ ಇದರ ತಾತ್ಪರ್ಯ ಹೇಳ್ಬಿಡ್ತೀನಿ ನೋಡಿ. ಈ ಟಾಪಿಕ್ ತಾತ್ಪರ್ಯ ಒಂದೇ ಚೆಸ್ಟ್ ಮೆಷರ್ಮೆಂಟ್ ಇರುತ್ತೆ. ಸಪೋಸ್ 36 ಇಂಚಿನ ಬಿಟ್ಟು ಬಿಡೋಣ, 40 ಇಂಚಿಗೆ ಹೋಗೋಣ, 40 ಇಂಚೇ ಇರುತ್ತೆ. ಸೊ ಅಲ್ಲಿ 15 ಇಂಚು ಶೋಲ್ಡರ್ ಇರುತ್ತೆ, 16 ಇಂಚು ಇರುತ್ತೆ, 16.5 ಇರುತ್ತೆ, 15.5 ಇರುತ್ತೆ, 14.5 ಇರುತ್ತೆ. ಚೆಸ್ಟ್ ಮೆಷರ್ಮೆಂಟ್ 40 ಇರುತ್ತೆ. ಸೊ ಲಾಸ್ಟ್ ಟೈಮ್ ನಾನು ಒಂದು ಡ್ರೆಸ್ ಸ್ಟಿಚ್ ಮಾಡಿ ತೋರಿಸಿದ್ದೆ, ಅಂದರೆ ಮೊನ್ನೆ ನಾನು ಆ ಡ್ರೆಸ್ನ ವೇರ್ ಮಾಡಿಬಿಟ್ಟು ನಿಮಗೆ ವಿಡಿಯೋ ಮಾಡಿದೆ. ಸೊ ಆ ಡ್ರೆಸ್ನ ನೋಡಿಬಿಟ್ಟು ಅವ್ರದ್ದು 36 ಮೆಷರ್ಮೆಂಟ್ ಅಂತೆ, 36 ಇಂಚು ಎದೆ ಸುತ್ತಳತೆ ಮೆಷರ್ಮೆಂಟು. ಮೇಡಮ್ ನಂದು ನಿಮ್ಮದೇ ಮೆಷರ್ಮೆಂಟು. ಸೊ ಹಾಗಾಗಿ ನಾನು ಅದೇ ಮೆಷರ್ಮೆಂಟ್ನ ನಾನೇನು ಇಲ್ಲಿ ಹಾಕಿದ್ದೀನಿ ಶೋಲ್ಡರ್ ಮತ್ತು ಆರ್ಮೋಲು ಸೇಮ್ ಟು ಸೇಮ್ ಅವ್ರು ಹಾಕ್ಕೊಂಡು ಸ್ಟಿಚ್ ಮಾಡಿದ್ದಾರೆ. ಅದಾದಮೇಲೆ ಅವ್ರು ಏನು ಹೇಳಿದ್ದಾರೆ, ಇದು ಬಂದು ಮೇಲಕ್ಕೆ ಹೋಗುತ್ತೆ, ಅಂದರೆ ಬ್ಯಾಕ್ಗೆ, ಅಂದರೆ ಮೇಲಕ್ಕೆ ಹೋಗಿ ಕೂತ್ಕೊಳ್ತಾ ಇದೆ, ಏನಕ್ಕೆ ಅಂತ ಕಮೆಂಟ್ ಹಾಕಿದ್ರು, ನೀವೇನು ಮೆಷರ್ಮೆಂಟ್ ತೋರಿಸಿದ್ದೀರಾ ಅದ್ರ ಮೇಲೇನೆ ಅಂತ. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿರ್ತೀನಿ, ನನ್ನ ಮೆಷರ್ಮೆಂಟ್ಗೆ ಈ ಶೋಲ್ಡರ್ ನಂದು ಆ ಶೋಲ್ಡರ್ ಇದೆ. ಸೊ ನಾನು ನೆಕ್ ಅಗಲ, ಈ ನೆಕ್ ಡೀಪ್ ಬಂದು ನಾನೇನು ಜಾಸ್ತಿ ಇಡ್ತಾ ಇಲ್ಲ, ನಾನು ಕಡಿಮೆ ಇಟ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಶೋಲ್ಡರ್ನ ಜಾಸ್ತಿ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳೇ ಮಾಡಿರ್ತೀನಿ. ಬಟ್ ಅವ್ರು ಅದು ಯಾವುದು ತಲೆಗೆ ಹಾಕೊಂಡಿರಲ್ಲ, ತಲೆಗೆ ಹಾಕೊಂಡಿರೋದು ಇಷ್ಟೇ, 36 ಇಂಚು ಚೆಸ್ಟ್ ಮೆಷರ್ಮೆಂಟು. ಸೊ ಇದೇ ಮೆಷರ್ಮೆಂಟ್ ನಂದು ಸೇಮ್ ಟು ಸೇಮ್ ನಾನು ಇಲ್ಲಿ ಅದೇ ಶೋಲ್ಡರ್ ಮತ್ತೆ ಅದೇ ಹಾರ್ಮೋಲ್ ಹಾಕೊಂಬೇಡ ಅಂತ ಹೇಳ್ಬಿಟ್ಟು ನೆಕ್ ಡೀಪ್ ಎಲ್ಲ ಜಾಸ್ತಿ ಇಟ್ಟು ಸೇಮ್ ಟು ಶೋಲ್ಡರ್ ಹಾಕೊಂಡಾಗ ಈ ಪ್ರಾಬ್ಲಮ್ ಬರೋದು. ಸೊ ಹಾಗಾಗಿ ನಾನು ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮ್ಮ ಶೋಲ್ಡರ್ ನೋಡಿ, ಚೆಸ್ಟ್ ಮೆಷರ್ಮೆಂಟ್ ಒಂದೇ ಇರುತ್ತೆ, ಈ ಶೋಲ್ಡರ್ ಮತ್ತೆ ಈ ಹಾರ್ಮೋಲ್ ರೌಂಡ್ ಅನ್ನೋದು ಬೇರೆ ಬೇರೆ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಹೆಂಗ್ ಕಟಿಂಗ್ ತೋರಿಸ್ತೀನಿ, ಬ್ಲೌಸ್ ಕಟಿಂಗ್ ಅಂತ ಅಂದರೆ ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ, ಡ್ರೆಸ್ ಬಗ್ಗೆನೂ ತುಂಬ ಸುಮಾರು ಕ್ವೆಶನ್ಸ್ ಇದೆ. ಖಂಡಿತ ನಾನು ಅದನ್ನೆಲ್ಲ ಒಂದೊಂದೇ ಒಂದೊಂದೇ ವಿಡಿಯೋನ ನಾನು ಹಾಕ್ತಾ ಹೋಗ್ತೀನಿ. ವಿಡಿಯೋ ಕಂಪ್ಲೀಟ್ ಆಗ್ತಿದ್ದಂಗೆ ಹಾಕ್ತಾ ಹೋಗ್ತೀನಿ. ವಿಡಿಯೋನ ಯಾರು ಮಿಸ್ ಮಾಡಬೇಡಿ. ಸೊ ನಿನ್ನೆ ವಿಡಿಯೋ ಯಾರು ನೋಡಿಲ್ಲ, ಬರೀ ಇವತ್ತಿನ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಹಿಂದಿನ ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಇದ್ರ ಹಿಂದಿನ ವಿಡಿಯೋ ನೋಡಿ ಅಂತ. ಕಂಟಿನ್ಯೂಸ್ ಆಗಿ ಒನ್ ಬೈ ಒನ್ ಬೈ ಒನ್ ನೀವು ನೋಡಬೇಕು.
ಚಾನಲ್ ಚೆಕ್ ಮಾಡಿದ್ರೆ ನಿಮ್ಗೆ ವಿಡಿಯೋಗಳು ಸಿಗುತ್ತೆ. ಸೊ ಹಂಗಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದ್ರ ಬಗ್ಗೆ ನಾನು ನೀಟಾಗಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಆ ವಿಡಿಯೋನ one by one, one by one ನೋಡಿ, ನೀಟಾಗಿ ತಲೆಗೆ ಹೋಗುತ್ತೆ. ಇಷ್ಟು ನೀಟಾಗಿ ನಮ್ಗೆ ಹೇಳ್ಕೊಡೋರು ಯಾರೂ ಇಲ್ಲ. ಇವತ್ತು ನಾನು ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಇದ್ದೀನಿ ನಾನು. ನೋಡಿ, ನಾನು 3-4 ದಿವಸ ಕಳೆದ್ರೆ ಶಿವರಾತ್ರಿ ಹಬ್ಬ, ತುಂಬ ಬಟ್ಟೆ ಇದೆ, ಸ್ಟಿಚ್ ಮಾಡ್ಬೇಕು ನಾನು. ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ನೆನ್ನೆ ಹಾಕಿದ್ದೀನಿ ವಿಡಿಯೋ, ಇವಾಗ ನಾನು 4-5 ದಿವಸ ಗ್ಯಾಪ್ ಕೊಟ್ಟರೆ ನಿಮಗೆ ತಲೆಗೆ ಹೋಗಲ್ಲ ಅಂತ ಒಂದು ಕಾರಣಕ್ಕೆ ಈ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ವಿಡಿಯೋ ಮಾಡೋಷ್ಟು ಟೈಮ್ ಇಲ್ಲ, ಬಟ್ ಮಾಡ್ತಾ ಇದ್ದೀನಿ. ನಂದು ಓವರ್ ಟೈಮ್ ಆಗುತ್ತೆ, ಪರವಾಗಿಲ್ಲ. ಸೊ ಈ ವಿಡಿಯೋದು ಅರ್ಥ ಇಷ್ಟೇ. 36 ಇಂಚ್ ಮೆಷರ್ಮೆಂಟ್ ಇದ್ರೆ ಬೇರೆ ಬೇರೆ ಶೋಲ್ಡರ್ ಇರುತ್ತೆ. ಸೊ ಆ ಶೋಲ್ಡರ್ ಮೇಲೆ ನಾವು ಈ ನೆಕ್ ಅಗಲ ಶೋಲ್ಡರ್ ಡೀಪ್ ನೆಕ್ ಅಥವಾ ಡೀಪ್ಲೆಸ್ ಬ್ಲೌಸ್ಗೆ ಹಾಕೊಡ್ಬೇಕು ಅನ್ನೋದು. ಸೊ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್. ಸೊ ನಾಳೆಯಿಂದ ಒಂದೊಂದು ಮೆಷರ್ಮೆಂಟ್ಗೆ ಯಾವ ರೀತಿ ಡೀಪ್ ಬ್ಲೌಸಿಂದ ಡೀಪ್ಲೆಸ್ ಬ್ಲೌಸ್ವರೆಗೂ, ಈಗ 36 ಇಂಚ್ ತೋರಿಸ್ದೆ, ಇನ್ನು ತೋರ್ಸೋಕ್ಕೆ 30, 32, 34, 38, 40, 42 ಎಲ್ಲ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಡೈಲಿ ಒಂದೊಂದು ವಿಡಿಯೋ ಮಾಡಿ 36ದು ಕಂಪ್ಲೀಟ್ ಆಗಿದೆ, 38, 40, 30, 32 ಇದ್ರ ಬಗ್ಗೆ ಈ ಥರ ಒಂದೊಂದು ಒಂದೊಂದು ಚೆಸ್ಟ್ ಮೆಷರ್ಮೆಂಟು, ಒಂದೊಂದು ಒಂದೊಂದಕ್ಕೆ ಚೆಸ್ಟ್ ಶೋಲ್ಡರ್ ಎಷ್ಟು ಇಟ್ಕೊಳ್ಬೋದು, ಆರ್ಮೋಲ್ ಎಷ್ಟು ಇಟ್ಕೊಳ್ಬೋದು, ಒಂದು ಎಕ್ಸ್ಪ್ಲೈನ್ ಮಾಡ್ತಾ ವಿಡಿಯೋ ಮಾಡ್ತೀನಿ. ಸೊ ಅದಾದಮೇಲೆ ಲಾಸ್ಟಲ್ಲಿ ಒಂದು ಕಂಪ್ಲೀಟ್ ಚಾರ್ಟ್ ಮಾಡಿ ಕೊಡ್ತೀನಿ. ಆ ಚಾರ್ಟ ನೋಡಿ ಅಚ್ಚೊಳಿಯೋದಲ್ಲ, ಆ ಚಾರ್ಟ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಏನು ಹೇಳಿದೆ ಅದು ನಿಮಗೆ ತಲೆಗೆ ಹೋಗ್ಬೇಕು, ಏನು ಹೇಳಿದ್ದೀನಿ ನಾನು, ಅವ್ರವ್ರ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ. ಸೊ ಶೋಲ್ಡರ್ ಇಷ್ಟು ಶೋಲ್ಡರ್ಗೆ ಇಷ್ಟು ಇಡಬೇಕು ಅನ್ನೋದು ಕೂಡ ಲಾಸ್ಟಲ್ಲಿ ಕಂಪ್ಲೀಟ್ ಚಾರ್ಟ್ ಮಾಡಿ ಹಾಕ್ತೀನಿ. ಸೊ ರೆಗ್ಯುಲರ್ ಆಗಿ ನನ್ನ ವಿಡಿಯೋ ನೋಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋಸ್ನ ನೋಡಿ. ಅವಶ್ಯಕತೆ ಇರೋರೆ, ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೀವೇನು ಶೇರ್ ಮಾಡೋಕ್ಕೆ ದುಡ್ಡೇನು ಕಟ್ಟಾಗಲ್ಲ ನಿಮ್ಮದು. ಒಂದು ಶೇರ್ ಮಾಡೋದ್ರಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತ ಶೇರ್ ಮಾಡಿ, ಅದ್ರಲ್ಲಿ ಕಳ್ಕೊಳ್ಳೋದೇನಿದೆ ಅಲ್ವಾ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.